ಹೈ ಪ್ರೋಟೀನ್ ಇರುವಂತಹ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ. ನೀವೇನಾದರೂ ಈ ರೊಟ್ಟಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಂಡು ತಿಂದ್ರಿ ಅಂದರೆ ನಿಮಗೆ ದಿನ ಪೂರ್ತಿಯಾಗಿ ಎನರ್ಜಿ ಫೀಲ್ ಆಗುತ್ತೆ. ನಾನಿಲ್ಲಿ ಒಂದು ಎರಡು ಕೆ ಜಿ ಆಗುವಷ್ಟು ಗೋಧಿ ತೊಗೊಂಡಿದ್ದೀನಿ, ಜೋಳ, ರಾಗಿ ಮತ್ತು ಸಜ್ಜೆ ಮತ್ತು ಬಾರ್ಲಿ ತೊಗೊಂಡಿದ್ದೀನಿ. ಈ ಎಲ್ಲ ಸಾಮಗ್ರಿ ಎಷ್ಟು ತೊಗೊಂಡಿದ್ದೀನಿ ಅಂತ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಮತ್ತು ಅಗಸೆ ಬೀಜ, ಕಡಲೆಬೇಳೆ, ಓಟ್ಸು ಮತ್ತು ಸೋಯಾಬೀನ್ ಮತ್ತು ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಈ ಐದು ಸಾಮಗ್ರಿ ಸ್ವಲ್ಪನೇ ಹುರ್ಕೊಂಡು ತೊಗೋಬೇಕು, ಹಿಟ್ಟು ಜಾಸ್ತಿ ದಿನ ಉಳಿಯುತ್ತೆ ಮತ್ತು ಡೈಜೆಷನ್ ಕೂಡ ಹೆಲ್ಪ್ ಮಾಡುತ್ತೆ ಈ ಎಲ್ಲ ಸಾಮಗ್ರಿ ಹುರಿದು ತೊಂಬೋದ್ರಿಂದ. ಏನಿಲ್ಲ, ಎಲ್ಲನೂ ಒಂದೊಂದಾಗಿ ಹುರ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಮಿಲ್ಲಲ್ಲಿ ಹೋಗಿ ಹಿಟ್ಟನ್ನ ಹಾಕಿಸ್ಕೊಂಬರೋದು ಅಷ್ಟೇ. ತುಂಬಾ ಹೆಲ್ದಿ ಕೂಡ ಈ ರೆಸಿಪಿ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ತಿಂಗಳು ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ಹೈ ಪ್ರೋಟೀನ್ ಇರೋದ್ರಿಂದ ವೇಟ್ ಕೂಡ ಕಮ್ಮಿ ಆಗುತ್ತೆ ಮತ್ತು ದಿನ ಪೂರ್ತಿಯಾಗಿ ಎನರ್ಜಿ ಆಗಿರಿಸುತ್ತೆ ಈ ರೊಟ್ಟಿ ಮಾಡ್ಕೊಂಡು ತಿಂದ್ರಿ ಅಂದರೆ. ಇವಾಗೇನಿಲ್ಲ, ನಾರ್ಮಲಾಗಿ ನಾನಿಲ್ಲಿ ಹಿಟ್ಟು ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಿ ನೋಡಿ, ಅದೇ ರೀತಿ ನಾದ್ಕೋಬೇಕು ಅಷ್ಟೇ. ಇವಾಗ ನೋಡಿ ನಾದ್ಕೊಂಡಾಗಿದೆ. ನಾದಿದ ತಕ್ಷಣ ಇದನ್ನು ಮಾಡಬೇಕಾಗುತ್ತೆ, ರೆಸ್ಟ್ ಮಾಡೋಕೆ ಬಿಡಬಾರ್ದಿದ್ದು. ಇವಾಗ ನಾದ್ಕೊಂಡಾದಮೇಲೆ ನಿಮಗೆ ಚಪಾತಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಚಪಾತಿ ಅಂತೀರಾ ರೋಟಿ ಅಂತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ನಾರ್ಮಲಾಗಿ ಚಪಾತಿ ಮಾಡ್ಕೊತೀವಲ್ಲ ಅದೇ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕು. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಎಣ್ಣೆನಾದ್ರು ಹಚ್ಚಿ, ತುಪ್ಪನಾದ್ರು ಹಚ್ಚಿ ಅಥವಾ ಹಾಗೆ ಕೂಡ ಬೇಯಿಸ್ಕೊಂಡ್ರೆ ಸೂಪರ್ ಆಗಿರುವಂತಹ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗುತ್ತೆ. ಮತ್ತು ಈ ರೆಸಿಪಿನ ನೀವು ಬೆಳಗಿನ ತಿಂಡಿಗೆ ಮಾಡಿ ತಿಂದ್ರಿ ಅಂದರೆ ನಿಮಗೆ ದಿನ ಪೂರ್ತಿಯಾಗಿ ಎನರ್ಜಿ ಫೀಲ್ ಆಗುತ್ತೆ. ಸೊ ಎಷ್ಟು ಕೆಲಸ ಮಾಡಿದ್ರಿ ನಿಮಗೆ ಸುಸ್ತಿ ಅನಿಸೋದಿಲ್ಲ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ದಿನಾಲೂ ನಾನು ಇದನ್ನು ಒನ್ ಟೈಮ್ ಮಾಡೇ ಮಾಡ್ತೀನಿ. Okay, thank you.